ಎಲ್ರಿಗೂ ನಮಸ್ಕಾರ ರೀ. ಇವತ್ತು ನಾವು ಬೆಂಡೆಕಾಯಿ ಪಲ್ಯ ಮತ್ತು ಚಪಾತಿ ಮಾಡೋದನ್ನು ನೋಡ್ತಾ ಇದೀವಿ. ಇದಕ್ಕೆ ಬೇಕಾಗಿರೋಂಥ ಸಾಮಗ್ರಿ ನೋಡಿ, ಬೆಂಡೆಕಾಯಿ ತಗೊಂಡ್ಬಿಟ್ಟಿದೆ, ಮತ್ತು ಉಪ್ಪು ಖಾರ, ಒಂದೇ ಒಂದು ಈರುಳ್ಳಿ, ಮತ್ತು ಸ್ವಲ್ಪ ಕೊತ್ತಂಬರಿ ಕರಿಬೇವು, ಮತ್ತು ಸ್ವಲ್ಪ ನಿಂಬೆಹಣ್ಣು, ಅಡುಗೆ ಎಣ್ಣೆ ಸ್ವಲ್ಪ, ಸಾಸಿವೆ ಜೀರಿಗೆ, ಸ್ವಲ್ಪ ಅರಿಶಿನ. ಬೆಂಡೆಕಾಯಿ ತೊಳೆದ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಫಸ್ಟ್ ಇಲ್ಲಿ ಯಾವುದೇ ಮಸಾಲೆ ಮತ್ತು ಜಾಸ್ತಿ ಎಣ್ಣೆ ಮತ್ತು ಯಾವುದೇ ಥರದ ಸೋಡಾಗಳು ಯಾವುದೇ ಯೂಸ್ ಮಾಡದೇ ಇರೋಂಥ ಅಡುಗೆಗಳು ಮಾಡ್ತೀವಿ ನಾವು ಜಾಸ್ತಿ. ಮನೇಲಿ ಯಾವ ಥರ ಮಾಡ್ತೀವಿ ಸಿಂಪಲ್ ಅದೇ ಥರ ಮಾಡಿ ತೋರಿಸ್ತಾ ಇದ್ದೀವಿ ನಿಮಗೆ. ಗುರೆಳ್ಳು ಪುಡಿ ಇಲ್ಲ ಖಾರ ಹಿಂಡಿ ಅಂತೀವಿ, ಹುಚ್ಚೆಳ್ಳು ಅಂತಾರೆ ಕೆಲವು ಕಡೆ, ಈ ಥರ ಯೂಸ್ ಮಾಡ್ಕೋತೀವಿ. ಬೆಂಡೆಕಾಯಿ ತೊಳೆದ್ಬಿಟ್ಟು ಇದು ಮಾಡಿದ್ದೀವಿ. ಇವಾಗ ಚೆನ್ನಾಗಿ ಹುರ್ಕೊಂಡು ಬಿಡೋಣ. ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೀವಿ ಒಂದು ಕಡಾಯಿಗೆ. ಚೆನ್ನಾಗಿ ಹುರ್ಕೋಬೇಕು ಬೆಂಡೆಕಾಯಿ. ಚೆನ್ನಾಗಿ ಹುರ್ಕೊಂಡ್ಬಿಟ್ರೆ ಮುಂದೆ 5 ನಿಮಿಷಕ್ಕೆ ಪಲ್ಯ ಆಗ್ಬಿಡುತ್ತೆ. ಮನೇಲಿ ಯಾವ ಥರ ಮಾಡ್ತಾರೆ ಅದೇ ಸೇಮ್, ಮತ್ತು ಯಾವುದೇ ಮಸಾಲೆ ಯಾವುದೇ ಇದು ಇರಲ್ಲ ಇಲ್ಲಿ. ಚೆನ್ನಾಗಿ ಹುರ್ಕೋಬೇಕು ಬೆಂಡೆಕಾಯಿನ. ಮುಂಚೆ ತೊಳೆದ್ಬಿಟ್ಟು ಕಟ್ ಮಾಡಿ ಇಟ್ಕೋಬೇಕು. ತುಂಬ ಆರೋಗ್ಯಕರವಾದ ಒಂದು ತರಕಾರಿ. ಎಲ್ಲರೂ ಮನೇಲಿ ಈಸಿಯಾಗಿ ಮಾಡ್ಬೋದು. ಮತ್ತು ಚೆನ್ನಾಗಿ ಫ್ರೈ ಒಂದು ಒಗ್ಗರಣೆ ಹಾಕುತ್ತೇವೆ. ಒಂದು ಈರುಳ್ಳಿ ಹಾಕೊಂಡ್ಬಿಟ್ಟು ಒಗ್ಗರಣೆ ಹಾಕಿದ್ದೀವಿ. ಸ್ವಲ್ಪ ಸಾಸಿವೆ ಜೀರಿಗೆನೂ ಹಾಕಿದ್ದೀವಿ ಅದಕ್ಕೆ. ಬೆಂಡೆಕಾಯಿ ಹುರಿದಿರೋದು ಈ ಥರ ಆಗಿದೆ. ಇನ್ನೂ ಬೇಕಾದ್ರೆ ಹುರ್ಕೋಬೋದು ಚೆನ್ನಾಗಿ. ನಾವು ಚೆನ್ನಾಗಿ ಹುರ್ಕೊಂಡಿರ್ತೀವಿ. ಈಗ ಇವಾಗ ಇದಾಗಿದೆ, ಒಗ್ಗರಣೆ ಹಾಕಿದ್ರೆ ಅದಕ್ಕೆ ಬೆಂಡೆಕಾಯಿ ಸುರಿತಾ ಇದೆ. ಬೆಂಡೆಕಾಯಿ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಒಗ್ಗರಣೆ ಜೊತೆ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಉಪ್ಪು ಖಾರ ಎಲ್ಲ ಹಾಕ್ಕೊಂಡ್ಬಿಡೋಣ. ಉಪ್ಪು ಖಾರ, ಉಪ್ಪು ಎಷ್ಟು ಬೇಕು ಅಷ್ಟು ರುಚಿಗೆ ಹಾಕೊಳ್ಳಿ. ಖಾರ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ. ಆಮೇಲೆ ಒಂದು ಅರ್ಧ ಅರ್ಧ ಸ್ಪೂನ್ ಹಾಕಿ ಮತ್ತು ಸ್ವಲ್ಪ ಅರಿಶಿನ ಹಾಕುತ್ತೇನೆ ಅದಕ್ಕೆ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪು ಖಾರ ಹಾಕಿದ್ಮೇಲೆ ಒಂದು ಡ್ರಾಪು ನೀರು ಹಾಕೋದು ಬೇಡ ಇದಕ್ಕೆ. ಆಲ್ರೆಡಿ ಚೆನ್ನಾಗಿ ಫ್ರೈ ಆಗಿದೆಲ್ಲ ಎಣ್ಣೆಲಿ, ಚೆನ್ನಾಗಿ ಹುರ್ಕೊಂಡು ಬಿಟ್ಟಿದ್ದೀವಿ. ಅಲ್ರಿ ಅಸಲು ಒಂದು ಸ್ವಲ್ಪ ನೀರು, ಸ್ವಲ್ಪ ಲಿಂಬೆ ಹುಳಿ ಹಾಕ್ತಾಯಿದ್ದೀವಿ. ಲಿಂಬೆ ಹುಳಿ ಒಂದು ಸ್ವಲ್ಪ ಹಾಕ್ಬಿಡಿ. ಹಾಕ್ಬಿಟ್ಟು ಚೆನ್ನಾಗಿ ಕಲ್ಸ್ಕೊಂಡ್ಬಿಡೋದು. ಇದು ಬೆಂಡೆಕಾಯಿ ಪಲ್ಯ ನಮ್ಮದು ಇವಾಗ ರೆಡಿ ಆಗಬೇಕು. ಸ್ವಲ್ಪ ಗುರೆಳ್ಳು ಪುಡಿ ಇತ್ತಲ್ಲ, ನಾವು ಹುಚ್ಚೆಳ್ಳು ಪುಡಿ ಅದು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಯಾವುದ್ರೆ ಫೈನಲ್ ನಮ್ಮದು ಪಲ್ಯ, ಬೆಂಡೆಕಾಯಿ ಪಲ್ಯ ರೆಡಿ. ಬೆಂಡೆಕಾಯಿ ಪಲ್ಯ ಫುಲ್ ರೆಡಿ ಆಯಿತು. ಇವಾಗ ಚಪಾತಿ, ಇದ್ರ ಜೊತೆ ಚಪಾತಿ ಬೇಕಲ್ಲ, ಚಪಾತಿ ಮಾಡ್ಕೊಳ್ಳೋಣ ನೋಡ್ಬೇಡ. ಚಪಾತಿ ಹಿಟ್ಟು ಕಲಸೋದು ಇಟ್ಕೊಂಡ್ಬಿಟ್ಟು ಸ್ಟಾರ್ಟ್ ಮಾಡೋಣ. ಸ್ವಲ್ಪ ಉಪ್ಪು ಹಾಕೊಂಡ್ಬಿಟ್ಟು ಕಲಿಸ್ಬೇಕು. ಚಪಾತಿ ಮಾಡೋ ಹಿಟ್ಟಿಗೆ ಚಪಾತಿ ಅಂಟಲ್ಲ, ಸ್ವಲ್ಪ ಉಪ್ಪು ಹಾಕಿದರೆ ಸ್ವಲ್ಪ ಚೆನ್ನಾಗಿ ಬರುತ್ತೆ, ಹರಿಯೋದಿಲ್ಲ ಚಪಾತಿ. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಉಪ್ಪು ಹಾಕೊಂಡ್ಬಿಟ್ಟು ಚೆನ್ನಾಗಿ ಮೆದುವಾಗಿ ಕಲಿಸ್ಬೇಕಿಟ್ಟು. ನಾವು ಚಪಾತಿ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ನಮ್ಮದು. ಇನ್ನೂ ಡೀಟೇಲಾಗಿ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಚಪಾತಿ ಇದೆ ಅಂತ. ಸ್ವಲ್ಪ ಚಪಾತಿ ಒಂದೇ ತೋರಿಸಲ್ಲ, ಚಪಾತಿ ಜೊತೆ ಇನ್ನೊಂದು 2-3 ವೆರೈಟಿ ಒಂದೇ ಸಾರಿ ತೋರಿಸ್ಕೊಂಡ್ಬಿಡ್ತೀನಿ. ಚೆನ್ನಾಗಿ ಮಿದುವಾಗಿರ್ಬೇಕು ಹಿಟ್ಟು. ನಿಮ್ಗೆ ಎಷ್ಟು ನೀರು ಆಗಬೇಕು ಹಾಕೊಂಡು ಹಾಕೊಂಡು ಸ್ವಲ್ಪ ಟೈಮ್ ಬೇಕಾಗುತ್ತೆ ಈ ಥರ ಚಪಾತಿ ಮಾಡೋದು ಕಲಿಬೇಕಂದ್ರೆ. ನಿಮ್ಮ ಮನೇಲಿ ಒಂದು 4-5 ಸರಿ ಟ್ರೈ ಮಾಡಿದ್ರೆ ಬರುತ್ತೆ. ತುಂಬ ಸ್ಮೂತಾಗಿ ಬರುತ್ತೆ, ಎಲ್ಲರೂ ಇಷ್ಟಪಡ್ತಾರೆ. ಬಿಸಿ ಬಿಸಿ ಆದಾಗ ಇದು ಏನೋ ಎಣ್ಣೆ ಹಚ್ಚಿ ಚಪಾತಿ ಅಂತೀವಿ ಇದಕ್ಕೆ. ಹಿಟ್ಟು ಹಚ್ಕೊಂಡ್ಬಿಡೋದು, ಎಣ್ಣೆ ಹಚ್ಚಿ ಮಾಡೋ ಚಪಾತಿ. ಹಿಟ್ಟೆಲ್ಲ ಕಲಸಾಯ್ತು. ಹಿಟ್ಟು ರೆಸ್ಟ್ ಇಡೋದು, ಒಂದು ಅರ್ಧ ಗಂಟೆ ರೆಸ್ಟ್ ಹೋಗ್ಬೇಕಿಟ್ಟು. ಆಮೇಲೆ ಚೆನ್ನಾಗಿ ನೆನೆಯುತ್ತೆ, ಆಮೇಲೆ ಚಪಾತಿ ಮಾಡ್ಬಿಡೋದು. ಈ ಥರ ನೋಡಿ ಉಂಡೆ ಮಾಡ್ಕೊಂಡಿದ್ದೆ. ಇದು ಸ್ವಲ್ಪ ನಿಮ್ಮ ಹತ್ರ ಗೋಧಿ ಹಿಟ್ಟಿದ್ರೆ ಗೋಧಿ ಹಿಟ್ಟು, ಇಲ್ಲ ಜೋಳದ ಹಿಟ್ಟು ಸ್ವಲ್ಪ ಹಚ್ಬಿಟ್ಟು ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಇದಾಗ ಮಾಡಬೇಕು. ಯಾವ ಥರ ತೆಳುವು ಬಂತು. ಸ್ವಲ್ಪ ಎಣ್ಣೆ, ಸ್ವಲ್ಪ ಗೋಧಿ ಹಿಟ್ಟಿದ್ರೆ ಗೋಧಿ ಹಿಟ್ಟಿಲ್ಲ, ಜೋಳದ ಹಿಟ್ಟಿದ್ರೆ ಜೋಳದ ಹಿಟ್ಟು, ಈ ಥರ ಮಾಡ್ಕೊಂಡು ನೋಡಿ ಎಷ್ಟು ಸ್ಮೂತಾಗಿ ಬರ್ತದೆ ಚಪಾತಿ. ಮನೇಲಿ ಹುಡುಗರು ಸ್ಕೂಲ್ ಹೋಗೋರಿಗೆ ಮಧ್ಯಾಹ್ನ ಟಿಫನ್ನು, ಮಧ್ಯಾಹ್ನ ಊಟಕ್ಕೆ ಬೆಳಗ್ಗೆ ಟಿಫನ್ಗೆ ಚೆನ್ನಾಗಿರುತ್ತೆ. ತುಂಬ ಸ್ಮೂತಾಗಿ ಬರುತ್ತೆ, ಎಲ್ಲರೂ ಇಷ್ಟಪಡ್ತಾರೆ ಈ ಥರ ಚಪಾತಿ ಮಾಡಿದ್ರೆ. ಈ ಥರ ಚಪಾತಿ ನಾವು ಗುಲ್ಬರ್ಗ ಸೈಡ್ ಮಾಡ್ತಾರೆ ಜಾಸ್ತಿ. ಕೆಲವೊಂದು ಕಡೆ ಕೆಲವೊಂದು ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾರೆ ಚಪಾತಿ. ನಾವು ಈ ಥರ ಮಾಡ್ತಾಯಿದ್ದೀವಿ. ಎಷ್ಟು ತೆಳುವು ಮತ್ತು ಎಷ್ಟು ಸ್ಮೂತಾಗಿ ಬರುತ್ತೆ ಚಪಾತಿ. ಮಕ್ಕಳೆಲ್ಲ ಈ ಥರ ಚಪಾತಿ ಇಷ್ಟಪಡ್ತಾರೆ.
ಇನ್ನೊಂದು ಸರಿ ಡೀಟೇಲ್ ಆಗಿ ತೋರಿಸ್ತೀನಿ. ಇದು ಒಂದೇ ಚಪಾತಿ ಇಲ್ಲ, ಇನ್ನೊಂದೆರಡು ವೆರೈಟಿ ಇದ್ರ ಜೊತೆನೇ ತೋರಿಸ್ತೀನಿ ನಿಮಗೆ. ನಾವು ಇವಾಗ ಸ್ಟಾರ್ಟಿಂಗ್ ಮಾಡಿ ಹೊಸದಾಗಿ ಮಾಡ್ತಾ ಇದ್ದೀವಲ್ಲ, ಸ್ವಲ್ಪ ವಿಡಿಯೋಗಳು ಹೆಚ್ಚು ಕಡಿಮೆ ಆಗ್ತಾಯಿದೆ, ನಿಮಗೆ ಕರೆಕ್ಟಾಗಿ ಅರ್ಥ ಆಗ್ತಾಯಿಲ್ಲ ಅಂದರೆ ಸ್ವಲ್ಪ ಕಮೆಂಟ್ ಮಾಡಿ ತಿಳಿಸಿ. ಕಮೆಂಟಲ್ಲಿ ಏನಾದ್ರು ಕೇಳಿದ್ರೆ ನಾವು ಉತ್ತರ ನೀಡ್ತೀವಿ ನಿಮಗೆ. ಎಲ್ಲರೂ ಇದು ಚಪಾತಿ ಈ ಥರ ಮಾಡೋದು ನೋಡ್ಬಿಟ್ಟು ರೆಡಿಮೇಡ್ ಮಾಡ್ತಾರೆ, ರೆಡಿಮೇಡ್ ಇದೆ, ರೆಡಿಮೇಡ್ ತೊಗೊಂಬರ್ತಾರೆ ಕೇಳ್ತಾರೆ. ರೆಡಿಮೇಡ್ ಎಲ್ಲ ಇದು ಮನೇಲೇ ಮಾಡೋದು ಈ ಥರ. ಇದು ಚೆನ್ನಾಗಿ ಬೇಯುತ್ತೆ ಕೂಡ, ತೆಳು ಆಗಿರೋದ್ರಿಂದ ಚೆನ್ನಾಗಿ ಬೇಯುತ್ತೆ ಚಪಾತಿ. ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಈ ಥರ ಚಪಾತಿ. ತುಂಬ ಸ್ಮೂತ್ ಆಗಿರುತ್ತೆ ಚಪಾತಿ. ಈ ಥರ ನೋಡಿ ಉಬ್ಬಬೇಕು, ಉಬ್ಬಿದಾಗ ಮತ್ತೆ ಪಲ್ಟಿ ಮಾಡಬೇಕು, ತಿರುಗಿ ಹಾಕ್ಬೇಕು ಚಪಾತಿನ. ಚೆನ್ನಾಗಿ ತಿರುಗಾಕ್ಸಿ ತಿರುಗಾಕ್ಸಿ ಬೇಯಿಸ್ಕೋಬೇಕು. ಎಷ್ಟು ಬೇಕೋ ಅಷ್ಟು ಬೇಯಿಸ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಚಪಾತಿ. ಮತ್ತು ಊಟಕ್ಕೂ ಆರೋಗ್ಯಕರವಾಗಿರುತ್ತೆ. ನೋಡಿ ರೆಡಿ ಆಯ್ತು ನಮ್ಮ ಬೆಂಡೆಕಾಯಿ ಪಲ್ಯ ಮತ್ತು ಚಪಾತಿ ಎರಡೂ ರೆಡಿ ಆಯಿತು. ನಮ್ಮ ಶೇಂಗಾ ಹಿಂಡಿ ಸ್ವಲ್ಪ ಮೊಸರು ಹಾಕೊಂಡಿದ್ದೀವಿ ಊಟ ಸರ್ವ್ ಮಾಡ್ಕೊಳ್ಳೋಕ್ಕೆ. ಯಾವ ಥರ ಬಂದಿದೆ ಚಪಾತಿ, ತುಂಬ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಇನ್ನೂ ಈ ಥರ ರೆಸಿಪಿ, ಹೊಸ ರೆಸಿಪಿಗೆ ನೋಟಿಫಿಕೇಷನ್ ಬರುತ್ತೆ, ಬೆಲ್ ಐಕನ್ ಮಾಡಿ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು.